ನೋಡಿ, ಇನ್ನು ಮುಂದೆ ಕನ್ನಡದ ಬಾವುಟದಲ್ಲಿ ಇವ್ರದೇ ಅಂತ ಅಲ್ಲ, ದರ್ಶನ್ದೇ ಅಂತ ಅಲ್ಲ, ಯಾರ್ದು ಫೋಟೋಗಳನ್ನ ಬಳಸಿ.
ಹಾ
ಲೈವ್ ಆಗ್ತಿದೆ ಇದು ಸಣ್ಣ.
ಲೈವ್ ಆಗ್ತಾ ಇದೆಯಾ? ಯಾಕೆ ಅಂದ್ರೆ ಇದು ಕನ್ನಡ ಬಾವುಟ, ಹೆಣ್ಮಕ್ಳ ಅರ್ಶಿನ ಕುಂಕುಮ. ಇವತ್ತು ನಾವೆಲ್ಲ ಬಾವುಟ ಹಾಕೊಂಡು ಓಡಾಡ್ತೀವಿ ಅಂದ್ರೆ ಇದಕ್ಕೊಂದು ಗೌರವ ಇದೆ. ಇದ್ರದ್ದೇ ಆದಂತ ಒಂದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕ ಇವತ್ತು ಈ ಬಾವುಟನ ಒಪ್ಕೊಂಡು ಇದ್ರ ಮೇಲೆ ಹಾಕೋದು ಎಷ್ಟು ಮಟ್ಟಕ್ಕೆ ಸರಿ?
ಸರಿ ಇಲ್ಲ, ನಾನೇ ಹೇಳದ್ನಲ್ಲ ನಿಮ್ಗೆ ಅನ್ಬಿಟ್ಟು ಕೊಟ್ಟಿದ್ ನಾನು. ಫಸ್ಟ್ ಏನ್ ಹೇಳ್ದೆ ಹೇಳಿ, ನಾನು ಸ್ನೇಹಿತ ಅನ್ಬಿಟ್ಟು ಕೊಟ್ಟಿದ್ ನಾನು.
ಅಲ್ಲ, ನನ್ನ ಸ್ನೇಹಿತರ ನೀವು ಅಲ್ಲಲ್ಲ, ಆಯ್ತು, ಈಗ ನೀವು ಮಾಡ್ತಾ ಇದ್ದೀರಾ, ನೀವೇ ಅಲ್ಲ ಯಾರು ಕೂಡ
ಫಸ್ಟ್ ಏನ್ ಹೇಳ್ದೆ ಹೇಳಿ ನಾನು ನಿಮ್ಗೆ? ನಾವೆಲ್ಲ ನಾವ್ ಮಾರ್ತಾ ಇಲ್ಲಪ್ಪ, ನಾವು ನಾನ್ ಮಾಡ್ತಾ ಇದೀವಿ ಅಂತ ಹೇಳಿದ್ನ. ನಾನು ನಿಮ್ಗೆ ಏನ್ ಹೇಳ್ದೆ ಫಸ್ಟ್? ನಾನು ಎಲ್ಲಿ ಪೀಸ್ ಹಾಕಿದೆ ಅದನ್ನ?
ಎಲ್ಲನ ಇರ್ಲಿ, ಇದ್ರ ಮುಂಚೆ ಮಾರಿಲ್ವಾ?
ನಾನು ನೀನ್ ನೀನ್ ಕೇಳಿ ನಾ ಇದ್ರ ಮುಂಚೆ ನಾನು ಮಾರ್ತಾ ಇಲ್ಲಪ್ಪ.
ಇದನ್ನ ಯಾಕ ಇದನ್ನ
ಏ ನಾವೇನಕ್ಕಪ್ಪ ಅವ್ನು ಮಾರ್ಲೆ, ನಾನು ಮಾರಲ್ಲ.
ಇದನ್ನ ಯಾಕೆ ಇಟ್ಕೊಂಡಿದ್ದೀರಾ?
ನಾನು ನಾನು ಇವಾಗ ನೀನ್ ಕೇಳಿದ್ದು ಕೊಟ್ಟಿದ್ ನಾನು.
ಹ್ಞೂ ಸರ್, ನಾನು ಕೇಳ್ದೆ, ನೀವು ಕೊಟ್ರಿ.
ಹಾ, ನಾನು ನೀನ್ ಕೇಳಿದ್ದು ಕೊಟ್ಟಿದ್ದು. ನೀನ್ ಏನ್ ಹೇಳ್ದೆ ಫಸ್ಟು?
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಾನು ನಿಮ್ ಮೇಲೆ ಇದ್ ಮಾಡ್ತಾ ಇಲ್ಲ.
ಇಲ್ಲ ಅಂತ ಹೇಳಿದ್ನ ಇಲ್ವಾ? ನಾನು ನಾನು ಇಲ್ಲ ಅಂತ ಹೇಳಿದ್ನ ನಾನು
ಇದ್ರ ಮುಂಚೆ ಆಗಿದ್ದ ಮರ್ತ್ಬಿಡ.
ನಾನ್ ಹೇಳ್ತಾ ಇಲ್ಲ. ಅದಕ್ಕೆ ಆಯ್ತು, ಇನ್ಮೇಲೆ ಮಾರೋದ್ ನಾನು ಮಾರ್ತಾ ಇಲ್ಲ, ನಾನು ಮಾರೋದು ಇಲ್ಲ, ನಾನು ಹಾ ಮಾರೋದು ಇಲ್ಲ.
ಅಲ್ಲಲ್ಲ, ಇದ್ರ ಮುಂಚೆ ಇನ್ ಮುಂದೆ ಯಾರು ಕೂಡ ಯಾವ ಅಂಗಡಿಲೂ ಕೂಡ ದರ್ಶನ್ದೇ ಆಗಿರ್ಲಿ ಯಾರ್ದೇ ಆಗಿರ್ಲಿ, ತಾಯಿ ಭುವನೇಶ್ವರಿ ಬಿಟ್ರೆ ಇದಕ್ಕೆ ಯಾರು ಅರ್ಹರಲ್ಲ. ಈಗ ನಾವು ಹೋರಾಟ ಮಾಡ್ತಾ ಇರ್ಬೋದು ಸಾಲ ಹಾಕೊಂಡು, ನಾವೇನು ಅರ್ಹರು ಅಂತ ನಾನು ಹೇಳಲ್ಲ. ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಲ್ವಾ ಕನ್ನಡಕ್ಕೆ. ಇವತ್ತು ಕನ್ನಡ ತಾಯಿನ ಆರಾಧಿಸ್ಬೇಕು. ನೂರಾರು ವರ್ಷಗಳಿಂದ ಹೋರಾಟ ಮಾಡ್ತಾವ್ರು, ಯಾರ್ದು ಇವತ್ತು ಹೋರಾಟಗಾರರದ್ದೇ ಬಂದಿಲ್ಲ. ಇದು ಏನ್ ಹೋರಾಟ ಮಾಡಿದ್ದಾರೆ ಇವ್ರುಗಳು? ಇವತ್ತು ಕೊಲೆ ಕೊಲೆ ಹಬ್ಬ ಅಂತ ಇದೆ ಅವ್ರು.
ಇದು ಒಂದ್ ನಿಮಿಷ, ನನ್ನನ್ನು ಏನಕ್ಕಪ್ಪ ಕೇಳ್ತೀಯ ನೀನು? ನನ್ನನ್ನು ಏನಕ್ಕೆ ಕೇಳ್ತಾ ಇದ್ದೆ ಹೇಳಿ ನೀನು?
ಅಲ್ಲ, ನಿಮ್ಮನ್ನೆಲ್ಲ ನೀವು ಇಲ್ಲಿ ಇಲ್ಲಿ ಕೇಳ್ತೀನಿ ಕೇಳ್ರಿ, ಇಲ್ಲಿ ಕೇಳ್ತೀನಿ ಕೇಳಿ, ಅಲ್ಲ ಯಾರೇ ಆಗಿರ್ಲಿ
ಏಯ್ ಹೋಗಲ್ಲ, ಕೇಳಕ್ ಹೋಗಪ್ಪ ಅವನ ಹತ್ರ. ನನ್ನನ್ನೇನಕ್ಕೆ ಕೇಳ್ತಾ ಇದ್ದೆ ಹೇಳಿ ನೀನು? ನನ್ನನ್ನೇನಕ್ಕೆ ಕೇಳ್ತಾ ಇದ್ದೆ ನೀನು? ಯಾರೇ ಆಗಿದ್ರಲ್ಲ, ನೀನ್ ಕೇಳಿದ್ದಕ್ಕೆ ಕೊಟ್ಟಿದ್ ನಾನು.
ಇಲ್ಲಿ ಕೇಳ್ರಿ.
ನಾನು ಮಾಡ್ತಾ ಇದ್ದೀನಿ, ನಾನು ಗೋಲ್ಡ್ ಹಾಕಿದ್ದೀನಿ ನಾನು.
ಯಜಮಾನ್ರೆ ಯಜಮಾನ್ರೆ
ನಾನು ನೀನ್ ಕೇಳಿದ್ದಕ್ಕೆ ಹೋರಾಟಗಾರರು ನಾವು.
ಹಾ, ನಿಮ್ದಿದ್ಯಾ ನಿಮ್ದಿದ್ಯಾ?
ನೀನ್ ಇವಾಗ ಬಂದಿದ್ದು. ನಾನು ಹೇಳ್ತಾ ಇರೋದು, ನೀನ್ ಇವಾಗ ಹೋರಾಟಗಾರ, ನಾವು ಮಾಡ್ತಾ ಇಲ್ಲ.
ಈಗ ನಿಮ್ದೇ ಆಗಿರ್ಲಿ, ನಿಮ್ದು ಹಾಕೊಳಕ್ಕಾಗತ್ತಾ?
ನಾನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ ನಾನು ನಿನ್ಗೆ.
ನಿಮ್ದು ಹಾಕೊಳಕ್ಕಾಗತ್ತಾ?
ನೀನ್ ಏನ್ ಹೇಳ್ದೆ? ನನಗ್ ಬೇಕು ಅಂತ ಹೇಳ್ದೆ.
ಇಲ್ಲ ಇಲ್ಲ, ನಿಮ್ದು ಹಾಕೊಳಕ್ಕಾಗತ್ತಾ?
ನಮ್ದು ಹಾಕೊಳಕ್ ಆಗಲ್ಲ, ನೀನ್ ಬೇಕು ಅಂತ ಹೇಳಿದ್ದು ಕೊಟ್ಟಿದ್ದು.
ಹೋರಾಟಗಾರರಿದ್ದಾರೆ ಇವತ್ತು, ಎಷ್ಟು ಜನ ಹೋರಾಟಗಾರರಿದ್ದಾರೆ, ಹಾಕೊಳಕ್ಕಾಗತ್ತಾ?
ಆಗಲ್ಲ.
ಹೋರಾಟ ಮಾಡಿರೋರ್ದೇ ಹಾಕೊಂಡೆ.
ನಾನ್ ಹೇಳಿದ್ದು, ನಾನ್ ಫಸ್ಟ್ ಏನ್ ಹೇಳ್ದೆ ನಿನ್ಗೆ?
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನೀವು ನೀವ್ ಹೇಳಿ ಸತ್ಯ, ಇಲ್ಲಿ ಹೇಳಿ ಸತ್ಯ ಕಾಣ್ಬೇಕಾ?
ನಾನೇನಪ್ಪ ಹೇಳ್ದೆ ನಿನ್ಗೆ ಫಸ್ಟ್? ನಾನ್ ಫಸ್ಟ್ ಇಲ್ಲ ಅಂತ ಹೇಳ್ದೆ. ನಾನ್ ಫಸ್ಟ್ ಇಲ್ಲ ಅನ್ಬಿಟ್ಟೆ ಹೇಳಿದ್ ನಿನ್ಗೆ. ನಾನ್ ಕೊಡ್ತೀನಿ, ವ್ಯಾಪಾರ ಮಾಡ್ತೀನಿ ಅಂತ ಹೇಳುತ್ತಾ?
ಇಲ್ಲಿ ನಾನು ಕೇಳ್ತಾ
ಓ, ನಮ್ಗೆ ಅವ್ನ್ ಕಂಡ್ರೇನೆ ಆಗಲ್ಲ, ನಾವೇ ಹೇಳ್ತಾ ಇಲ್ವಾ?
ಯಾರ್ದು ಬೇಡ.
ನಾನ್ ಹೇಳ್ತಾ ಇರೋದು ನಮ್ಮನ್ನ ಒಂದ್ ಸಂಸಾರ ಹಾಳ್ ಮಾಡವನೆ, ನಾನೇ ಹೇಳ್ತಾ ಇಲ್ವಾ?
ಹಾ, ಇದು
ನೀನು ನಾನೇನ್ ಹೇಳ್ದೆ ಫಸ್ಟ್? ಎತ್ತಿಕ್ಕಿದ್ದೀನಿ ಅಂತ ಹೇಳ್ದೆ. ಎತ್ತಿಕ್ಕಿದ್ದೀನಿ ಅಂತ ಹೇಳಿ ಏನ್ ಹೇಳ್ದೆ? ನನ್ಗೆ ಹೋಗಪ್ಪ ಬೇರೆ ಕಡೆ ಸಿಗ್ಬೋದು ಅಂತಾನೆ ನಾನು ನಿನ್ಗೆ ಹೇಳಿದ್ದು. ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ ನಾನು ನಿಂಗೆ.
ನಾನು ಹೇಳ್ತಾ ಇರೋದು ಅದನ್ನೇ ರೀ. ಈಗ ನಿಮ್ದು ಇದು ಈ ಪೂರ್ತಿ ನೀವು ಬಾವುಟದ ಅಂಗಡಿ ಇಟ್ಕೊಂಡಿದ್ದೀರಿ.
ಹಾ,
ಈ ಬಾವುಟದ ಅಂಗಡಿಲಿ ನಾವು ಸಿಗ್ಬೇಕಾದ್ರೆ ನಾವೇನ್ ತಿಳ್ಕೊಬೇಕು?
ನೀನ್ ತಿರ್ಗಾ ಅದೇ, ನೀನ್ ಯಾರೋ ಬಂದು ಅಮಾಯಕ ಸಿಕ್ಕಿಸ್ತಾ ಅಂದ್ಬಿಟ್ಟು ಸಿಕ್ಕಿಸ್ಬಿಟ್ಟು ಮಾತಾಡ್ತಾ ಇದ್ದೆ ನೀನು.
ಇಲ್ಲ ಇಲ್ಲ, ನಾನು ನಿಮ್ ಬಗ್ಗೆ ಏನೋ ಮಾತಾಡ್ತಾ ಇಲ್ಲ.
ನೀನ್ ಫಸ್ಟ್ ಏನ್ ಕೇಳ್ದೆ ನೀನು? ನಾನ್ ಹೇಳ್ತಾರ ನೀನೇನಪ್ಪ ಕೇಳ್ದೆ ಫಸ್ಟ್?
ಇಲ್ಲಿ ಕೇಳಕ್ ಕೇಳ್ರಿ, ನಿಮ್ಮ ನಿಮ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ನೀನೇನ್ ಕೇಳ್ದೆ ಹೇಳು.
ಇದೊಂದು ಬಾವುಟದ ಅಂಗಡಿ, ಬಾವುಟದ ಅಂಗಡಿಲಿ ಬಾವುಟದ ಅಂಗಡಿಯಲ್ಲಿ ಇಲ್ಲಿ ಕೇಳಿ,
ಅಲ್ಲ, ನೀನ್ ಹೇಳ್ತಾ ಇರೋದು ಕರೆಕ್ಟ್ ನೀನ್ ಹೇಳ್ತಾ ಇರೋದು ನನ್ಗಲ್ಲ. ನೀನ್ ಪ್ರಚಾರ ತಗೊಳಕ್ಕೆ ಬಂದು ನನ್ನನ್ನು ಸಿಗಿಸ್ಬಿಟ್ಟು ನೀನ್ ಪ್ರಚಾರ ತಗೊಂಬೇಡ. ನಾನು ಹೇಳ್ತಾ ಇದೀನಿ ಕೇಳು.
ಇದು ಪ್ರಚಾರ ಅಲ್ಲ.
ನೀನ್ ಪ್ರಚಾರನೇ ತಗೊಂತಾ ಇರೋದು ನೀನು.
ಇಲ್ಲ ಇಲ್ಲ
ಫಸ್ಟ್ ಬಂದು ನಾನು ಇಲ್ಲ ಅಂತ ಹೇಳಿದ್ಮೇಲೆ ನೀನೇನು ಪ್ರಚಾರ ತಗೊಂತಾ ಇದೀಯ ನೀನು?
ಇಲ್ಲ ಇಲ್ಲ, ನನ್ ನಿಮ್ಮ ಅಂಗಡಿ ಸಿಕ್ತಲ್ವಾ?
ನಾನು ಇಲ್ಲ ಅಂತ ಹೇಳ್ದೆ ತಾನೆ ನಾನು. ನಾನು ಇಲ್ಲ ಅಂತ ಹೇಳ್ದೆ. ಏ ನೀನ್ ಸ್ನೇಹಿತ ಅನ್ಬಿಟ್ಟು ಕೊಟ್ಟಿದ್ ನಾನು ನಿನ್ಗೆ.
ನಿಮ್ಮ
ಹಾ, ನೀನೇನ ನೀನೇನೋ ಧರಣಿ ಮಾಡ್ತಾ ಇದೀಯನೋ ಅನ್ಕೊಂಡು ನಾನು ಕೊಟ್ಟಿದ್ದು.
ಹೌದು, ಇನ್ ಮುಂದೆ ಯಾರಿಗೂ ಕೊಡ್ಬೇಡಿ, ಇನ್ ಮುಂದೆ ಯಾರಿಗೂ ಕೊಡಬೇಡಿ.
ನಾನು ನೀನ್ ಧರಣಿ ಮಾಡ್ತಾ ಇದೀಯ ಅನ್ಬಿಟ್ಟು ಅನ್ನೋ ಕಾರಣಕ್ಕೆ ಕೊಟ್ಟಿದ್ದು.
ಆಯ್ತು, ಇನ್ ಮುಂದೆ ಯಾರಿಗೂ ಕೊಡಬೇಡಿ,
ಫಸ್ಟ್ ನಾನು ನಿನ್ಗೆ ಇಲ್ಲ ಅನ್ಬಿಟ್ಟೆ ಹೇಳಿದ್ ನಾನು. ನಿನ್ಗೆ ಐತೆ ಅಂತ ಹೇಳಿದ್ದ ನಾನು.
ಇನ್ನು ಮುಂದೆ ಯಾರಿಗೂ ಕೊಡಬೇಡಿ, ಇನ್ ಮುಂದೆ ಯಾರಿಗೂ ಕೊಡಬೇಡಿ.
ನಾನ್ ನಿನ್ಗಿಲ್ಲ ಅನ್ಬಿಟ್ಟೆ ಹೇಳಿದ್ದು. ನಾನ್ ಫಸ್ಟ್ ನಿನ್ಗಿಲ್ಲ ಅನ್ಬಿಟ್ಟೆ ಹೇಳಿದ್ದು.
ಇಲ್ಲಿ ಕೇಳಿ ಯಜಮಾನ್ರೆ, ಇನ್ ಮುಂದೆ ಯಾರಿಗೂ ಕೊಡಿ, ಸರಿನಾ? ನಾವು ಹೇಳೋದ್ ನಿಮ್ಮ ಹತ್ರ ಒಬ್ಬರ ಹತ್ರನಲ್ಲ, ಇಲ್ಲೂ ತೋರಿಸ್ತೀನಿ, ಇಲ್ಲೂ ತೋರಿಸ್ತೀನಿ, ನಿಮ್ಮ
ನೀನು ಹೇಳೋದು ನಾನ್ ಹೇಳೋ ಗಂಟೆ ಕೇಳಪ್ಪ ಇಲ್ಲಿ. ಇವಾಗ ಇಲ್ಲಿ ತೋರ್ಸಿದ ಮೇಲೆ ಯಾವನ್ ಕೊಡ್ತಾನೆ ಬಾವುಟ ಇಲ್ಲಿ ನಿನ್ಗೆ ಹೇಳು?
ಅಲ್ಲಲ್ಲ ನಿಮ್ಮ ಅಂಗಡಿಗಳು ಈ ಪೂರ್ತಿ ತೋರಿಸ್ತೀನಿ, ನಿಮ್ಮ ಅಂತ ಅಲ್ಲ, ಎಲ್ಲರಿಗೂ.
ನಾನ್ ಹೇಳ್ತಾ ಇರೋದು ಏನ್ ಗೊತ್ತಾ, ನಾನು ಫಸ್ಟ್ ಬಂದಾಗ ಶಿವು ಹೇಳೋ ಗಂಟೆ ಕೇಳಿ ನಾನೇನ್ ಹೇಳ್ದೆ ಶಿವು ನಿನ್ಗೆ ಇಲ್ಲಪ್ಪ ಅಂತ ಹೇಳ್ದೆ.
ಹೌದು,
ನಾನು ಮಂಜಳ ಬಾಯ್ಲೆ
ಬನ್ನಿ ಬನ್ನಿ, ನೀವು ಮಾತಾಡಿ ಮಾತಾಡಿ.
ಅವ್ರು ಕರೀರಿ ಮಂಜಣ್ಣ. ನಾನೇನ್ ಹೇಳ್ದೆ ಫಸ್ಟ್ ನಿನ್ಗೆ ಇಲ್ಲ ಅಂತ ಹೇಳ್ದೆ.
ಹೌದು,
ನಾನೇನ್ ಹೇಳ್ದೆ, ಇಲ್ಲಪ್ಪ ನನ್ಗೆ ಕೊಡು, ಏನಕ್ಕಪ್ಪ ಧರಣಿಗೆ ಅಂದೆ. ಧರಣಿ ಮಾಡ್ತಾ ಇದ್ದೆ
ನಾನ್ ದಂಡಿ ಅಂದಿಲ್ಲ, ನಿಮ್ಮ ಹತ್ರ ಇದೆಯಾ ಕೊಡಿ ಅಂದೆ.
ನಾನು ಇಲ್ಲ ಅಂತ ಹೇಳ್ದೆ. ನೀನ್ ಧರಣಿಗೆ ಅಂತ ಹೇಳಿದ್ದಕ್ಕೆ ನಾನು ಏನ್ ಮಾಡ್ದೆ, ಆಯ್ತು ಇರು ಶಿವು ನೋಡ್ತೀನಿ.
ಇಲ್ಲ ಅಂದೆ. ದಂಡಿಗಲ್ಲ, ನೀವು ದೊಡ್ಡದ್ ಬೇಕಾ ಚಿಕ್ಕದ್ ಬೇಕಾ ಅಂತ ಹೇಳಿದ್ರಿ.
ಅದಕ್ಕೆ ಹೇಳಿದ್ದು ನೀನ್ ಧರಣಿಗ ಕೇಳಿದ್ದು. ಏ ನಿನ್ ಸ್ನೇಹಿತ ಅನ್ಬಿಟ್ಟಪ್ಪ ನೀನು ಕೊಟ್ಟಿದ್ದು ಇಲ್ಲ, ನನ್ ಬಾವುಟ ಮಾರ ಹಣೆ ಬರ ನನ್ಗೆ ಇಲ್ಲಪ್ಪ ಅದು.
ದೊಡ್ಡದ್ ಬೇಕಾ ಚಿಕ್ಕದ್ ಬೇಕಾ? ಇನ್ ಮುಂದೆ ಬೇಡ, ಇನ್ ಮುಂದೆ ಹಾ ಇನ್ ಮುಂದೆ ಯಾರು ಈ ಬಾವುಟನ ಮಾರಕ್ ಹೋಗ್ಬೇಡಿ.
ನನ್ಗೆ ಅವ್ನ್ ಬಾವುಟ ಮಾರ ಹಣೆ ಬರ ನನ್ಗಿಲ್ಲ ಅಷ್ಟೇ. ಹಾ ಹಾ
ಯಾಕಂದ್ರೆ ಇವತ್ತು ಬಹಳ ಕೆಟ್ಟ ಹೆಸರು ತಗೊಂಡಿದ್ದಾರೆ. ಕನ್ನಡ ಬಾವುಟದಲ್ಲಿ ಯಾರ ಹೆಸರನ್ನು ಹಾಕ್ಬೇಡಿ, ನಾನು ಹೇಳೋದಿಷ್ಟೇ. ತಾಯಿ ಭುವನೇಶ್ವರಿದಾಕಿ ಹೋರಾಟಗಾರರು ನೋಡಿ, ಇದು ನಿಮ್ಮ ಹತ್ರ ಇದನ್ನ ಏನ್ ಮಾಡ್ತೀರಿ ಮಾಡಿ.
ಅದೇ ಹಾಕೋದ್ ನಾವು, ಅದೇ ಹಾಕೋದ್, ಬೇರೆ ಇನ್ನೇನ್ ಹಾಕ್ತೀವಿ? ಬೇರೆ ತಗೊಂಡೋಗಪ್ಪ, ತಗೊಂಡೋಗಿ ಬಿಸಾಕ್ ಹೋಗಪ್ಪ ನೀನೆ ಅಷ್ಟೇ.
ಇಲ್ಲ ಹಾ ಅಲ್ಲಿ ನಡೀರಿ, ಕೇಳೋಣ ಬನ್ನಿ.
ಅದು ಮಾಡೋದು ಮನೆ ಕೆಲಸ.
ಹಂಗೆ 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 ಹಂಗೆ. ಹ್ಮ್
ನಾವು ಸ್ನೇಹಿತ ಅನ್ಬಿಟ್ಟು ಕೊಟ್ಟಿದ್ದು ನಾನು ಫಸ್ಟ್ ಏನ್ ಹೇಳ್ದೆ ಮಂಜಣ್ಣ ಅವ್ನಿಗೆ?
ಇದು ದರ್ಶನ್ ಇದಿದ್ರೆ ಯಾರು ಕೂಡ ಮಾರಂಗಿಲ್ಲ, ಸರಿನಾ? ಆ ಇವ್ರೆ ನೀವಿಲ್ಲ ಅಂದಿದ್ದೀರಾ, ಇನ್ ಮುಂದೆ ಯಾರು ಮಾರ
ಫಸ್ಟ್ ಅದೇ ಹೇಳಿದ್ದು ನನ್ನ ಹತ್ರ ಇಲ್ಲಪ್ಪ ಬಾವುಟ ನಿನ್ಗೆ ಅಂದ್ಬಿಟ್ಟು.
ಇಲ್ಲ ಯಾರಿಲ್ವಾ?
ಬೆಳಿಗ್ಗೆ
ಯಾರಿಲ್ವಾ? ಇನ್ ಮುಂದೆ ದರ್ಶನ್ ಎಲ್ಲೂ ಕೂಡ ಮಾರಿದ್ರೆ ನಾವ್ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಯಾಕಂದ್ರೆ ಈಗಾಗ್ಲೇ ದೊಡ್ಡ ಇನ್ ಮುಂದೆ ಇದೆಯಾ ದರ್ಶನ್ ಇಲ್ವಾ? ಇದ್ರೆ ಮಾರಕ್ ಹೋಗ್ಬೇಡಿ.
ನಾವು ಮಾಡೇ ಇಲ್ಲಲ್ಲ ಐದು.
ಹಾ, ಕನ್ನಡದ ಬಾವುಟದಲ್ಲಿ ಯಾರ ಹೆಸರು ಬಳಸೋ ಅಂಥದ್ದು ಆಗೋದ್ ಬೇಡ. ಕನ್ನಡ ತಾಯಿ ಭುವನೇಶ್ವರಿ ಹೆಸರು ಬಳಸಿ ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾರೆ, ಅವ್ರದೇ ಫೋಟೋಗಳಿಲ್ಲ. ಕನ್ನಡ ತಾಯಿ ಭುವನೇಶ್ವರಿ, ಆ ತಾಯಿನ ಪೂಜಿಸೋ ಅಂಥದ್ದು ಅದಕ್ಕೆ ಮಾತ್ರ ಸೀಮಿತ ಆಗಿರ್ಲಿ. ಇದು ಯಾವುದೇ ಪಕ್ಷದಾಗಿರ್ಲಿ, ಯಾರೇ ಆಗಿರ್ಲಿ, ದರ್ಶನ್ ಅಂತ ಅಲ್ಲ, ಯಾರೇ ಆಗಿರ್ಲಿ, ಯಾರ್ದು ಬಳಸೋ ಅಂಥದ್ದು ಬೇಡ ಅಂತ ಹೇಳಿ ಎಲ್ಲ ಇವತ್ತು ಅವರು ನಮ್ಮ ಸ್ನೇಹಿತರೆ, ಬೇರೆಯವರಲ್ಲ. ಬಟ್ ನಾನು ಎಲ್ಲರಿಗೂ ಹೇಳೋ ಒಂದು ವಿಚಾರ ಇಷ್ಟೇ, ಯಾರೇ ಆಗ್ಲಿ, ಬಾವುಟದ ಅಂಗಡಿ ಅವ್ರು ಯಾರೇ ಆಗಿರ್ಲಿ, ಈ ಕೆಲಸನ ದುಡ್ಡು ಸಿಗುತ್ತೆ ಅಂತ ಆಗಿರ್ಲಿ, ಅಪಮಾನ ಮಾಡೋ ಅಂತ ಕೆಲಸ ಎಲ್ಲೂ ಆಗೋದ್ ಬೇಡ ಅಂತ ಹೇಳಿ ಎಲ್ಲರ ಹತ್ರನೂ ನಾವು ಕೈ ಮುಗ್ದು ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ.